ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಬಹಳ ಸೋಜಿಗದ ಸಂಗತಿ, ಬಹಳ ವಿಷಾದಕರ ಸಂಗತಿ, ತುಂಬ ನೋವಿನ ಸಂಗತಿ ಇವತ್ತು ಹೇಳ ಬಯಸ್ತಾ ಇದ್ದೇನೆ. ಬಡ ಕಲಾವಿದರು ಕೊಪ್ಪಳದವರು Ghataprabha ದಲ್ಲಿ ಕಳೆದ ಮೂರು ತಿಂಗಳಿಂದ ಟೆಂಟ್ ಹಾಕ್ಕೊಂಡು ನಾಟಕ ಕಂಪನಿ ಪ್ರಾರಂಭ ಮಾಡಿದ್ರು. ಆದರೆ ಯಾವುದೇ ರೀತಿಯ ಅವರಿಗೆ ಕಲೆಕ್ಷನ್ ಇಲ್ಲದ ಕಾರಣ ಲಕ್ಷಾಂತರ ರೂಪಾಯಿ ಹಾನಿಯಾಗಿ ಘಟಪ್ರಭಾದಿಂದ ಕಣ್ಣೀರು ಹಾಕುತ್ತಾ ಹೊರಹೋಗುವ ದೃಶ್ಯ ಇವತ್ತು ಕಾಣ್ತಾ ಇದೆ. ವೀಕ್ಷಕರೇ, Ghataprabha ಮಲ್ಲಿಕಾರ್ಜುನ ಒಂದು ಪವಿತ್ರ ಸ್ಥಾನ, ಗುಬ್ಬಲಗುಡ್ಡ ಮಠಾಧೀಶರ ಆಶೀರ್ವಾದ ಇಲ್ಲಿ ಇದೆ. ನಾಸು ಹರ್ಡಿಕರ್ ಅವರ ಕರ್ಮಭೂಮಿ. ಘಟಪ್ರಭಾದ ದಾನಿಗಳಿದ್ದಾರೆ, ಘಟಪ್ರಭಾದ ವ್ಯಾಪಾರಸ್ಥರಿದ್ದಾರೆ, ಘಟಪ್ರಭಾದ ಒಳ್ಳೊಳ್ಳೆ ಸಾಹಿತ್ಯಕ್ಕೆ ವಕೀಲರು, ಸಾ ಪತ್ರಕರ್ತರು, ಅನೇಕ ವಿಜ್ಞಾನಿಗಳು, ಪ್ರೊಫೆಸರ್ಗಳು, ನಿವೃತ್ತ ಪ್ರಾಧ್ಯಾಪಕರು, ಅನೇಕ ರೀತಿಯ ತನುಮನ ಧನ ಸಹಾಯ ಮಾಡುವಂಥ ವ್ಯಕ್ತಿ ಇದ್ದಾರೆ. ವೀಕ್ಷಕರೇ, ಅವರಿಗೆ ತನುಮನ ಧನದಿಂದ ಸಹಾಯ ಮಾಡಿ ನಾವು ನಂಬರ್ ಒನ್ ಚಾನಲ್ ಮುಖಾಂತರ ಎಲ್ಲರ ಹತ್ರ ಅವರು ಅವರ ಒಳ್ಳೆಗೋಸ್ಕರ ಅವರು ಇಲ್ಲಿಂದ ಸಂತೋಷದಿಂದ ಹೋಗಲಿಕ್ಕೆ ಅವರಿಗೆ ಎಷ್ಟು ಆದಷ್ಟು ನಾವು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಹಣ ಸಂಗ್ರಹ ಮಾಡಿ ಅವರಿಗೆ ಕೊಡ್ತಾ ಇದ್ದೀವಿ. ಅದೇ ರೀತಿಯ ಹಣ ಸಂಗ್ರಹದೊಂದಿಗೆ ಒಂದು ಟಿಕೆಟು ಕೊಡ್ತೀವಿ ವೀಕ್ಷಕರೇ. ಆ ಟಿಕೆಟ್ನಿಂದ ಇವತ್ತು ಆರು ಗಂಟೆಯಿಂದ ಒಂಬತ್ತು ಗಂಟೆ, ಒಂಬತ್ತುವರೆದಿಂದ ಹನ್ನೆರಡು ಗಂಟೆವರೆಗೆ ಎರಡು ಕೊನೆ ಶೋ ಇದೆ ವೀಕ್ಷಕರೇ. ಅವರ ಆ ವೀಕ್ಷಕನ ನೋಡಿ ನಾಟಕ ಕೌಟುಂಬಿಕ ಸಮೇತವಾಗಿ ಎಲ್ಲರೂ ಕುಟುಂಬ ಸಮೇತ ನಕ್ಕು ನಗಿಸುವಂಥ, ಹೊಟ್ಟೆ ಹುಣ್ಣಾಗಿಸುವಂಥ ಒಳ್ಳೆ ನಾಟಕ ಇದೆ ವೀಕ್ಷಕರೇ. ದಯವಿಟ್ಟು ಅವರಿಗೆ ನೂರು ರೂಪಾಯಿ ನೀವು ಕೊಟ್ಟಂಥ ಕಾಣಿಕೆ ಅವರ ಜೀವನೋಪಾಯಕ್ಕೆ ಆಗುತ್ತೆ. ಇಲ್ಲಿಂದ ಟೆಂಟ್ ಕಿತ್ಕೊಂಡು ಬೇರೆ ಊರಿಗೆ ಹೋಗ್ಬೇಕಾದ್ರೆ ಅವರಿಗೆ ವಾಹನ ಸರಬರಾಜದು, ಆಮೇಲೆ ಟ್ರಾನ್ಸ್ಪೋರ್ಟ್ದು ಖರ್ಚಿದೆ ವೀಕ್ಷಕರೇ. ನಲವತ್ತು ಜನ ಇದ್ದಾರೆ, ಅವರು ಹಸಿವಿನಿಂದ ಬಳಲ್ತಾ ಇದ್ದಾರೆ, ಅವರಿಗೆ ಆಹಾರ ಧಾನ್ಯದ ಸಹಿತ ಕೊರತೆ ಇದೆ. ಪಾಪ ಅವ್ರು ಏನೋ ಒಂದು ಆಸೆ ಇಟ್ಕೊಂಡು ಘಟಪ್ರಭಕ್ಕೆ ಬಂದಿದ್ರು, ಆದರೆ ಇಲ್ಲಿ ಯಾವುದೇ ರೀತಿ ಅವರಿಗೆ ಪ್ರೋತ್ಸಾಹ ಸಿಗಲಿಲ್ಲ. ಈ ವ್ಯಾಟ್ಸಪ್ ಮತ್ತು ಮೊಬೈಲು ಆಧುನಿಕ ತಂತ್ರಜ್ಞಾನ ಬಂದ ತಕ್ಷಣ ಅವರಿಗೆ ಯಾವ ರೀತಿಯ ಇಲ್ಲಿ ಒಂದು ಉತ್ಸಾಹ ಮತ್ತು ಒಂದು ಹಣ ಸಂಗ್ರಹ ಆಗಲಿಲ್ಲ ವೀಕ್ಷಕರೇ. ಅವರ ಮಾಲೀಕರಾದಂಥ ಪ್ರೇಮ ಗುಳೇದ್ಗುಡ್, ಆಮೇಲೆ ಅವರು ಒಳ್ಳೊಳ್ಳೆ ಕಲಾಭಿಮಾನ ಮೂರ್ತಿ ಇದ್ದಾರೆ, ಹಾಸ್ಯ ಕಲಾವಿದ ಜ್ಯೋತಿ ಇದ್ದಾಳೆ, ಎಷ್ಟೊಂದು ಒಳ್ಳೆ ಅಭಿನಯ ಮಾಡಿದ್ದಾರೆ ಅವರು. ನಿನ್ನೆ ನಾವು ನಾಟಕ ನೋಡ್ಲಿಕ್ಕೆ ಹೋದಾಗ ನಮಗಾದ ಅನುಭವ ಅವರ ಕಲೆಗೆ ಮೆಚ್ಚಬೇಕು. ಆ ಆಧುನಿಕ ಕಲೆ ಇಂದು ಪುರಾತನ ಕಾಲದ ಆ ಕಲೆ ನಶಿಸಿ ಹೋಗಬಾರದೆಂದು ನಾವು ಎಲ್ಲರೂ ಕೂಡಿ ತನುಮನಧನದಿಂದ ಅವರಿಗೆ ಸಹಾಯ ಮಾಡೋಣ. ಇಲ್ಲಿಂದ ಅವರು ನಗನಗ್ತಾ ಹೋಗಬೇಕು ವೀಕ್ಷಕರೇ. ಬಹಳ ಇದೊಂದು ಅತ್ಯಮೂಲ್ಯವಾದ ಸುದ್ದಿ. ಈ ನಾಟಕದವರಿಗೆ ಎಲ್ಲರೂ ಸಹಾಯ ಮಾಡಿ ಸಹಾಯ ಮಾಡಿ ಅವರಿಗೆ ನೀವು ನಾಟಕ ಸಹಿತ ನೋಡಿ, ಕುಟುಂಬ ಸಮೇತ ನೋಡಿ, ಒಳ್ಳೆಯ ನಾಟಕ ಇದೆ.
ಆ ಕಲಾವಿದರು ತಮ್ಮ ಮನದಾಳದ ಮಾತು, ಆ ಮಾಲೀಕರು ತಾವು ಎಷ್ಟೊಂದು ಹಾನಿಯಾಗಿದ್ದಾರೆ ಅನ್ನೋದು ಚಿತ್ರದಲ್ಲಿ ಅವರು ಮಾತಾಡಿದ್ದು ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು ವೀಕ್ಷಕರೇ. ಅದೇ ರೀತಿ ಇವತ್ತು ಮತ್ತೊಂದು ಮಹತ್ವವಾದ ಸುದ್ದಿ, ನಾಳೆ Gokak ತಾಲೂಕಿನ ಸರ್ವ ಮುಸ್ಲಿಮರು ಒಂದು ವಾಲ್ಮೀಕಿ ಕ್ರೀಡಾಂಗಣದಲ್ಲಿ N R C ವಿರೋಧ ಬಗ್ಗೆ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಕನಿಷ್ಠ ಇಲ್ಲ ಅಂದರೂ ಐವತ್ತು ಅರವತ್ತು ಸಾವಿರ ಜನ ಸೇರೋರಿದ್ದಾರೆ. ಸರ್ವ ಗ್ರಾಮ ಮತ್ತು ಮತ್ತು ನಗರದಿಂದ ಎಲ್ಲ ಮುಸಲ್ಮಾನ ಬಾಂಧವರು ಅಲ್ಲಿ ಸೇರಬೇಕು. ಸೇರಿ ಒಂದು ಮನವಿ ಕೊಡೋದಿದೆ. ಆ ಮನವಿ ಕೊಡುವಾಗ ದಯವಿಟ್ಟು ಒಂದು ಸೂಕ್ಷ್ಮ ವಿಷಯವನ್ನು ಹೇಳ್ತೇನೆ, ಯಾರೂ ವಿರೋಧಕಾರಿ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಬಾರದು. ಆ ಮುಸ್ಲಿಂ ಮುಖಂಡರಿಗೂ ಸಹಿತ ನಾನು ವಿನಂತಿ ಮಾಡ್ತೇನೆ, ತಮ್ಮ ತಮ್ಮ ಗ್ರಾಮದ ಜನರನ್ನು ಸಂತ ಸಂಭಾಳಿಸುವುದು ಅವರ ಕರ್ತವ್ಯ. ಯಾವುದೇ ಅಹಿತಕರ ಘಟನೆ ಆಗಬಾರದು. ಪ್ರೊಸೆಷನ್ ಹೋಗಬೇಕು ಶಾಂತ ರೀತಿಯಿಂದ, ಕಪ್ಪು ಬಟ್ಟೆ ಹಾಕೊಂಡು ಹೋದ್ರೇನೂ ಪರವಾಗಿಲ್ಲ. ಯಾವುದೇ ಪ್ರಚೋದನಕಾರಿ ಘೋಷಣೆ, ಯಾರ ವಿರೋಧ ಘೋಷಣೆ ಆಗಲಿ ಯಾವುದೂ ಮಾಡಬೇಡಿ. ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಳ್ಳಿ. ಆ್ಯಕ್ಚುಲಿ ಅದು ಮುಸಲ್ಮಾನರಿಗೆ, ಭಾರತೀಯ ಮುಸಲ್ಮಾನರಿಗೆ ಯಾವುದೂ ಭಯವಿಲ್ಲ. ಅದನ್ನು ನಾವು ಅರ್ಥ ಮಾಡಿ ಈ ಹಿಂದೆ ನಾಲ್ಕೈದು ಬಾರಿ ನಾವು ಹೇಳಿದ್ದೇವೆ. ಆದರೂ ಸಹಿತ ಸರ್ಕಾರದ ಕಿವಿ ಮುಟ್ಟೋಗೋಸ್ಕರ ಅದನ್ನು ರದ್ದುಪಡಿಸಿದರೆ ಎಲ್ಲರಿಗೂ ಒಂದು ನಿಟ್ಟುಸಿರು ಬಿಟ್ಟಂತಾಗುತ್ತೆ ಅನ್ನೋದು ಒಂದು ಮುಸಲ್ಮಾನರ ಭಾವನೆ. ಈ ಮುಸಲ್ಮಾನರು ಈ ಭಾರತ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳು, ಆಧಾರ ಸ್ತಂಭಗಳು ಇತಿಹಾಸದಲ್ಲಿ ಪುಟಗಳನ್ನು ತಿರುವಿ ನೋಡಿದಾಗ ಇವತ್ತು ಭಾರತ ದೇಶದಲ್ಲಿ ಎಂತಿಂಥ ಸ್ಮಾರಕಗಳಿವೆ, ಎಂತಿಂಥ ಖಾಜಾ ಗರೀಬನ್ ನವಾಜ್ ಅಂತ ಸೂಫಿ ಸಂತರಿದ್ದಾರೆ, ಸಾವಿರಾರು ವರ್ಷಗಳ ಇತಿಹಾಸ ಉಳ್ಳಂಥ ಅವರೂ ಸಹಿತ ಎನ್ ಆರ್ ಸಿಯಲ್ಲಿ ಬರ್ತಾರಾ? ಈ ಪ್ರಶ್ನೆಯನ್ನು ಕೇಳೋಗೋಸ್ಕರ ಅವರಿಗೆ ಮನದಟ್ಟಾಗಬೇಕಾಗಿದೆ. ಸರ್ಕಾರ ಸಹಿತ ಹೇಳಿದೆ ಮುಸಲ್ಮಾನ ಭಾರತೀಯ ಮುಸಲ್ಮಾನರಿಗೆ ಭಯ ಇಲ್ಲ ಅಂತ, ಆದರೂ ಅವರಿಗೆ ಆತಂಕ ದುಗುಡ ಇದೆ. ಅದರ ಸ್ಪಷ್ಟೀಕರಣ ಮನವಿ ತೆಗೆದುಕೊಳ್ಳುವ ತಹಶೀಲ್ದಾರ್ ಆಗಲಿ, ಜಿಲ್ಲಾಧಿಕಾರಿ ಆಗಲಿ, ಪೊಲೀಸ್ ವರಿಷ್ಠಾಧಿಕಾರಿ ಆಗಲಿ ಗೋಕಾಕದ ಪ್ರಮುಖ ಮುಸಲ್ಮಾನ ಬಾಂಧವರಿಗೆ ತಿಳಿಸಿ ಹೇಳಬೇಕಾಗಿದೆ. ಅದನ್ನು ಹೇಳಿದ ಮೇಲೆ ತಮ್ಮ ಆ ಮುಸಲ್ಮಾನ ಬಾ ಮುಖಂಡರು ತಮ್ಮ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಶಾಂತ ರೀತಿಯಿಂದ ಒಂದು ಮೌನ ಮೆರವಣಿಗೆ ಮಾಡಿದರೆ ನಾವು ಕಾನೂನಕ್ಕೆ ಗೌರವ ಕೊಟ್ಟಂತಾಗುತ್ತೆ, ಕಾನೂನನ್ನು ನಾವು ಗೌರವಿಸಿದಂತಾಗುತ್ತೆ, ಕಾನೂನಿಗೆ ನಾವು ಮನ್ನಣೆ ಕೊಟ್ಟಂತಾಗುತ್ತೆ. ಯಾವ ಮುಸಲ್ಮಾನೂ ಸಹಿತ ಉದ್ರೇಕಕಾರಿ ಪ್ರಚೋದನಕಾರಿ ಘೋಷಣೆಯಿಂದ ವಿರೋಧ ಮಾಡಬಾರ್ದು ವೀಕ್ಷಕರೇ. ನಾವು ಮೌನ ಮೆರವಣಿಗೆ ಮಾಡಿ ನಮ್ಮ ಅಹವಾಲವನ್ನು ಸಂಬಂಧಪಟ್ಟ ಅಧಿಕಾರಿಗೆ ಪ್ರೀತಿ ವಿಶ್ವಾಸದಿಂದ ನಯ ವಿನಯದಿಂದ ಕೊಟ್ಟರೆ ಒಂದು Gokak ತಾಲೂಕಿಗೆ ಒಂದು ಹೆಸರುವಾಸಿಯಾಗುತ್ತೆ. Gokak ತಾಲೂಕು ಯಾವಾಗಲೂ ಸಂಘರ್ಷಕ್ಕೆ ದಾರಿ ಮಾಡಿಕೊಟ್ಟಿಲ್ಲ. ಇಲ್ಲಿರುವ ಶಾಸಕರು, ಇಲ್ಲಿರುವ ಮಾಜಿ ಶಾಸಕರು, ಇಲ್ಲಿರುವ ಪ್ರಮುಖರು, ಮುಖಂಡರು, ಸೇನೆ ಸಂಘಟನೆಯವರು, ಅನೇಕ ಸಂಘ ಸಂಸ್ಥೆಯವರು, ಮಹಿಳಾ ಸಂಘಟನೆಯವರು, ಅನೇಕ ಧರ್ಮದ ಮುಖಂಡರು ಸಹಿತ Gokak ಐಕ್ಯತೆ ಮತ್ತು ಸಂಸ್ಕೃತಿ ಕಾಪಾಡುವಂಥ Gokak ಕರ್ನಾಟಕ ನಾಡಿಗೆ ಯಾವುದು ಕಲಂಕ ಬರಬಾರದು ವೀಕ್ಷಕರೇ. ಈ ಮುಸಲ್ಮಾನರ ಬೃಹತ ಸಮಾವೇಶಕ್ಕೆ ಸರ್ವರು ಬೆಂಬಲ ನೀಡಿ ಎಲ್ಲರೂ ಅಲ್ಲಿ ಸೇರಿ ಮೌನ ಮೆರವಣಿಗೆ ಮುಖಾಂತರ ತಮ್ಮ ಅಹವಾಲವನ್ನು ಕೊಡಬೇಕಾಗಿ ನಾವು ನಂಬರ್ ಒನ್ ಚಾನಲ್ ಮುಖಾಂತರ ಕಾನೂನು ಸುವ್ಯವಸ್ಥೆ ಮುಖಾಂತರ ಅದಕ್ಕೋಸ್ಕರ ನಾವು ವಿನಂತಿ ಮಾಡ್ತೀವಿ ವೀಕ್ಷಕರೇ. ಯಾಕಂದರೆ ಈಗ ಸಮಸ್ಯೆ ಜಟಿಲ ಆಗ್ತಾ ಇದೆ. ನಾವು ನಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ ಗಮನ ಹರಿಸಬೇಕು. ತಮ್ಮ ಉದ್ಯೋಗ ಅವಕಾಶಗಳಿಗಾಗಿ, ಉದ್ಯೋಗ ನೌಕರಿಗಳಿಗಾಗಿ, ಈ ಎಲ್ಲ ಶಿಕ್ಷಣಿಕ ಅತ್ಯಾಧುನಿಕ ಶಿಕ್ಷಣವನ್ನು ಕಲೀಲಿಕ್ಕೆ ನಮ್ಮ ಮಕ್ಕಳಿಗೆ ನಾವು ಪಾಲನೆ ಪೋಷಣೆ ಮಾಡುವಾಗ ಶಿಕ್ಷಣಕ್ಕೆ ನಾವು ಮಹತ್ವ ಕೊಟ್ಟರೆ ಇದು N R C ಆಗಲಿ, ಇನ್ನೂ ಅನೇಕ ಯಾವುದೇ ಕಾಯ್ದೆ ಕಾನೂನುಗಳನ್ನಾಗಲಿ ನಾವು ಮನೆಯಲ್ಲಿ ಕೂತ್ಕೊಂಡು ಅಧ್ಯಯನ ಮಾಡಿಕೊಂಡು ಏನು ಮಾಡಬೇಕನ್ನೋ ತೀರ್ಮಾನ ನಾವು ಮಾಡಬೇಕು ವೀಕ್ಷಕರೇ. ನಮ್ಮ ಎಲ್ಲ ಮುಸ್ಲಿಂ ಧರ್ಮಗುರುಗಳಿಗೆ ಪ್ರತಿಯೊಂದು ಮಸೀದಿಗಳಲ್ಲಿ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಶಿಕ್ಷಣದ ಅಭಿಯಾನ ಪ್ರಾರಂಭ ಮಾಡಿ, ಆ ಶಿಕ್ಷಣ ಅಭಿಯಾನ ಪ್ರಾರಂಭ ಮಾಡಿದರೆ ಯಾವುದೇ ಅಹಿತಕರ ಘಟನೆ ನಡೆಯೋದಿಲ್ಲ ವೀಕ್ಷಕರೇ. ಇದು ಇವತ್ತು ಬಹಳ ಮಹತ್ವವಾದ ಸುದ್ದಿ. ನಾಟಕ ಕಲಾವಿದರಿಗೆ ಸಹಾಯ ಮಾಡಿ ಶಾಂತ ರೀತಿಯಿಂದ ನಾಳೆ Gokak ದಲ್ಲಿ ಎಲ್ಲರೂ ಸೇರಿ ಮೌನ ಮೆರವಣಿಗೆ ಮಾಡಿ ಮನವಿ ಅರ್ಪಿಸಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ನಿಮ್ಮ ಚಾನಲ್ ನಿಮಗೋಸ್ಕರ ಇದೆ, ನಿಮ್ಮ ಹಿತಕ್ಕಾಗಿದೆ, ನಿಮ್ಮ ಪ್ರತಿಯೊಂದು ಒಳ್ಳೆಯ ಕಾರ್ಯಕ್ರಮಗಳಿಗಾಗಿ ನಾವು ಪ್ರತಿ ಬೆಂಬಲಿಸ್ಗೋಸ್ಕರ ಎಲ್ಲ ಕಾರ್ಯಕ್ರಮಗಳಲ್ಲೂ ನಾವು ಹಾಜರಾಗಿ ವೀಕ್ಷಿಸಿ ಪ್ರತಿಯೊಂದು ದೃಶ್ಯವನ್ನು ಚಿತ್ರೀಕರಿಸಿಕೊಂಡು ತೋರಿಸುತ್ತೇವೆ ವೀಕ್ಷಕರೇ. ಈ ಚಾನಲ್ ನಿಮ್ಮದು, ಈ ಚಾನಲ್ಗೆ ಬಹುಸಂಖ್ಯೆಯಲ್ಲಿ ನೀವು ಬೆಂಬಲ ಕೊಡ್ತಾ ಇದ್ದೀರಾ, ಅದು ನಮಗೆ ಸಂತೋಷ ಆಗ್ತಾ ಇದೆ. ಇವತ್ತಿನ ಮಹತ್ವವಾದ ಸುದ್ದಿ, ನಮ್ಮ ನಂಬರ್ ಒನ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಇದು ವಿಸ್ತಾರವಾಗಿ ಬೆಳೆಯಲಿ. ಇದು ಉತ್ತರ karnataka ದ ನಂಬರ್ ಒನ್ ಚಾನಲ್ ವೀಕ್ಷಕರೇ. ಇಷ್ಟು ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೂ ಒಂದು ಅದ್ಭುತ ರೋಚಕ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
ಛೇ, ನಾನೇ ಸ್ವತಃ ನಿಂತು ನಿಮ್ಮನೆ ಕಸ ಗುಡಿಸ್ತೀನಿ.
Well said Mister Madan, well said. ನೋಡಿದೆ ತಾತ, ಮಿಸ್ಟರ್ ಮದನ್ ಎಂ ಎ ಪದವೀಧರ and also modern society member. ನನ್ನ ಮುಖದ ತೇಜಸ್ಸು, ಸುಂದರ ವಿನ್ಯಾಸದ ಮೈಮಾಟ, ಈಗ ತಾನೇ ಮಕರಂದ ಚಿಮ್ಮುತ್ತಿರುವ ಯೌವನ, ಮೇಲಾಗಿ ನಾನು ಕೊಡುತ್ತಿರುವ ಹಣ, ಇದಕ್ಕೆ ದಾಸನಾಗಿ ತಾನೇ ನನ್ನ ಮನೆಯ ಅಂಗಳ ಕಸ ಗುಡಿಸಲು ಸಿದ್ಧ. ಹಣದ ಕೈ ಮೇಲಿರೋದ್ರಿಂದ ನಿನ್ನ ಆದರ್ಶ ನಿದ್ದೆ ಮಾಡ್ತಾ ಇದೆ ತಾತ. ನನ್ನಂಥ ಚೆಲುವೆಯ ಹೆಣ್ಣು ಸೊಟ್ಟ ಸೊಟ್ಟ ಮಾಡಿ ಅರ್ಧ ತುಟಿ ಕಚ್ಚಿ ಹುಬ್ಬೇರಿಸಿ ನೋಟಿನ ಕಟ್ಟನ್ನು ಬೀಸಣಿಗೆ ಆ ಥರ ಮಾಡಿ ಒಮ್ಮೆ ಬೀದಿಯ ಕಡೆ ನಿಂತು ನೋಡಿದ್ರೆ ಸಾಕು, ಷಂಡನು ಗಂಡಸಾಗಿ ಬಾಯಿ ಚಪ್ಪರಿಸ್ತಾನೆ. ಹಣ ಹೆಣ್ಣಿನ ಸೌಂದರ್ಯದ ಮುಂದೆ ನಿನ್ನ ಆದರ್ಶ ಏನೂ ಇಲ್ಲ. I don't care.
ನನಗ ಬರ್ತಾ ಇರೋ ಸಿಟ್ಟಿನಲ್ಲಿ ನಿನ್ನನ್ನ
ಕುತ್ತಿಗೆ ಹಿಚ್ಕಿ ಕೊಂದ್ಬಿಡ್ಬೇಕನ್ಸಿದ್ದೆಲ್ಲ ತಾತ, ಕೊಂದ್ಬಿಡು. ನಿನ್ ಮುಂದೆ ನಾನು ಇಷ್ಟೆಲ್ಲ ಮಾತಾಡಬಾರ್ದಾಗಿತ್ತು, ಆದ್ರೆ ಏನ್ ಮಾಡ್ಲಿ ತಾತ, ನನ್ನ ನಾಯಿ ಮರಿ ಸತ್ತ ಸಂಕಟ ನನ್ನ ಕೈಲಿ ಮರೆಯೋಕೆ ಆಗ್ತಿಲ್ಲ. ನನ್ನ ನಾಯಿ ಮರಿ ಬೇಕು ತಾತ.
ಏನು ಸುಳಿ ಒಳಗೆ ಸೂಟ ತೊಗೊಬರ ನಾಯಿ ಇದು?
ಯಾಕಲೇ
ಅಲ್ರಿ ಮರ, ಏನು ಉಮ್ಮದೊಳಗೆ ಮಾತಾಡ್ಬಿಟ್ಟೆ, ಕ್ಷಮಿಸ್ರಿ.
ತಾತ? I am sorry ತಾತ, I am so sorry.
ಹೋಗ್ಲಿ ಬಿಡಮ್ಮ, ನಾವೇನೇ ಮಾಡಿದ್ರು ನಿನ್ನ ಒಳ್ಳೇದಕ್ಕೆ ಅಲ್ವೇ?
ನನ್ ಕಿಲಾಡಿ ತಾತ ಏನು ಪೀಠಿಗೆ ಹಾಕ್ತಾರೋ ಹಾಗಿದೆ.
ಅಮ್ಮೋರೆ, ಅವ್ರು ಏನೇ ಮಾಡ್ಲಿ ಏನೇ ಬಿಡ್ಲಿ ಎಲ್ಲ ನಿಮ್ಮೊಳದಕ್ಕೆ ಹೌದಲ್ರಿ. ಪಾಪ ಅವ್ರದಂತ್ರು ಸೀಸನ್ ಮುಗ್ದೈತಿ, ಕಲಾಸ್. ಯಾವಾಗ ಯಮಧರ್ಮ ಬಂದು ಟಾ ಲಾರಿ ಒಳಗೆ ಹೋಯ್ತಾನೋ ಗೊತ್ತಿಲ್ಲ. ಅಲ್ಲ, ಅವ್ರಕ್ಕಿಂತ ಮೊದ್ಲು ನಮಗೆ ಟೆಂಪೋದಾಗ ಹೋಯ್ತಾನ ಗೊತ್ತೈತಿ. ಅಯ್ಯೋ ಅಯ್ಯೋ ಅಮ್ಮೋರೆ, ಈ ವಿಷಯದೊಳಗೆ ಒಂದು ಮೂಲವಾದ ವಿಚಾರನೆ ಮರ್ತು ಬಿಟ್ಟೆ ನೋಡ್ರಿ ನಾನು.
ಏಯ್, ಮುಖ್ಯವಾದ ವಿಷಯ ಅನ್ನ.
ಹಾ, ಮುಖ್ಯವಾದ ವಿಷಯ ರೀ. ಇವತ್ತು ನಿಮ್ ನೋಡೋದಕ್ಕೆ ಹೊರ ಬರ್ತಂತ್ರಿ.
ಹ್ಮ್ ವರ ಯಾವ ಊರಂತೆ?
ಹ್ಮ್ ಕಿಲ್ಲಾರಿ ಅವರಂತ್ರಿ.
ಅಲ್ಲೆಲ್ಲ ಭೂಕಂಪ ಸತ್ತೋದ್ರಂತೆ.
ಸ್ಟಾರ್ಟ್ ಮಾಡ್ರಿ ಮೇಡಮ್.
ಹ್ಞೂ
ಎಲ್ರಿಗೂ ನಮಸ್ಕಾರ ಅಂತ ಹೇಳಿ ಸ್ಟಾರ್ಟ್ ಮಾಡಿಬಿಡ್ರಿ.
ನಮಸ್ಕಾರ.
ಮಾತಾಡ್ರಿ ಸರ್.
ನಂಬರ್ ಒನ್ ಟಿ ವಿ ಅವ್ರಿಗೆ ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಆಶಾಪುರ ಕಂಪ್ನಿ ಮಾಲಕರಾದ ಪ್ರೇಮಾ ಗುಳೇದಗುಡ್ಡ ಇವರು ತಮ್ಮೆಲ್ಲರಿಗೂ ನಮ್ಮ ನಮಸ್ಕಾರಗಳು.
ನಾಟಕದ ಬಗ್ಗೆ ಒಂದು ಸ್ವಲ್ಪ ಹೇಳ್ರಿ.
ನಾವು Ghataprabha ಕ್ಕೆ ಬಂದು ತಿಂಗಳ ದೀಡ್ ತಿಂಗಳಾಯ್ತು. ಈಗ ಕಲೆಕ್ಷನ್ ನಮ್ಗೆ ಆಗಲಿಲ್ಲ, ತುಂಬ ಲಾಸ್ ಆಯಿತು. ಅದಕ್ಕೋಸ್ಕರವಾಗಿ ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಲಾಸ್ಟ್ ನಾಟಕ ಮುಗಿಸ್ಕೊಂಡು ಮುಂದೆ ನಾವು ಜಾತ್ರೆಗೆ ಹೋಗ್ಬೇಕಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರವಾಗಿ ನಮಗೆ ಮುಂದೆ ಹೋಗೋದಕ್ಕೆ ರಂಗದಲ್ಲಿ ಅಂದರೆ ಒಂದು ವೃತ್ತಿ ರಂಗಭೂಮಿಯನ್ನು ಕಟ್ಕೊಂಡು ಒಂದು ಮಹಿಳೆಯಾದವಳು ಈ ಸಂಘ ಕಟ್ಕೊಂಡು ಮೂವತ್ತೇಳು ವರ್ಷವಾಯಿತು. ಅದಕ್ಕೋಸ್ಕರವಾಗಿ ಒಂದು ಮಹಿಳೆಯಾದವಳು ಇಷ್ಟೊಂದು ಸಂಘ ಕಟ್ಕೊಂಡು ನಡೆಸೋದೊಂದೇ ತುಂಬ ಕಷ್ಟಕರವಾದ ಜೀವನ. ಈ ಟಿ ವಿ ಮಾಧ್ಯಮ ಅಥವಾ ಈ ಮೊಬೈಲ್ದಲ್ಲಿ ಈ ಡ್ರಾಮಾ ಆಗಲಿ, ಇದು ಯೂಟ್ಯೂಬ್ನಲ್ಲಿ ಎಲ್ಲ ಪ್ರತಿಯೊಂದು ನೋಡ್ತಾರೆ. ಇದು ಡೈರೆಕ್ಟಾಗಿ ವೃತ್ತಿ ರಂಗಭೂಮಿ ಕಲೆಯನ್ನು ಪ್ರದರ್ಶನ ಮಾಡಬೇಕಂತಂದು ತುಂಬ ಕಷ್ಟಕರ. ಈ ಕನಿಷ್ಠ ನನ್ನ ಕಂಪ್ನಿಯಲ್ಲಿ ಮೂವತ್ತು ಮಂದಿ ಮೆಂಬರ್ಸ್ಗಳಿದ್ದಾರೆ. ಅವರಿಗೆ ಡೈಲಿ ಪೇಮೆಂಟ್ ಕೊಡಬೇಕು, ಊಟ ಕೊಡಬೇಕು. ನಾನು ಕನಿಷ್ಠ ಏನಿಲ್ಲ ಡೈಲಿ ಇಪ್ಪತ್ತು ಸಾವಿರ ರೂಪಾಯಿ ನಮ್ಮ ಕಂಪ್ನಿ ಖರ್ಚಿದೆ. ಅದಕ್ಕೋಸ್ಕರವಾಗಿ ಲಕ್ಷಗಟ್ಟಲೆ ಬಂಡವಾಳ, ಲಕ್ಷಗಟ್ಟಲೆ ದುಡ್ಡು ಹಾಕಿ ತುಂಬ ಲಾಸ್ ಆಗಿದ್ದೇನೆ ನಾನು. ಅದಕ್ಕೋಸ್ಕರವಾಗಿ ನಾಳೆ ಕೊನೆಯ ನಾಟಕ ಅದೇ ಎತ್ತು ಏರಿಗೆ ಎಮ್ಮೆ ನೀರಿಗೆ ಎಂಬ ಸುಂದರ ಸಾಮಾಜಿಕ ಹಾಸ್ಯಭರಿತವಾದ ನಾಟಕ. ದಯವಿಟ್ಟು ಈ ನಾಟಕ ಎಲ್ಲ ಅಭಿಮಾನಿಗಳು ಬನ್ನಿ ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.
ಇದ್ರ ಬಗ್ಗೆ ವೀಕ್ಷಕರ ಬಗ್ಗೆ ಸ್ವಲ್ಪ ಏನು ಹೇಳಬಹುದು?
ವೀಕ್ಷಕರ ಬಗ್ಗೆ ಅಂಥೇಳಿ ಅಂತಂದರೆ, ನಾನು ಇಷ್ಟು ದಿವಸ ಪಾತ್ರ ಮಾಡಿದ್ದಿಲ್ಲ, ಈ ನಾಟಕದಲ್ಲಿ ನಾನು ಪಾತ್ರ ಮಾಡಿದ್ದೇನೆ. ಯಾಕಂತಂದರೆ ಅಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ ಅಷ್ಟೇ. ಯಾಕಂದರೆ ಜನನೇ ನೋಡಲೇ ಇಲ್ಲ ನಾನು ಇಲ್ಲಿ ಬಂದು ಅನ್ಸುಟ್ಟು ತುಂಬ ಲಾಸ್ ಆಯಿತು ನನಗೆ. ಯಾಕೆ ಈ ಥರ ಆಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ನನಗನ್ನಿಸೋ ಮಟ್ಟಿಗೆ ಈ Ghataprabha ನೆರೆ ಹಾವಳಿ ಬಂದಗೋಸ್ಕರವಾಗಿ ತುಂಬ ಲಾಸ್ ಆಗಿದೆ ಅಲ್ಲ, ಅದಕ್ಕೋಸ್ಕರವಾಗಿ ಇರ್ಬೋದು. ಎಲ್ಲ ರೈತರ ಕೈಲಿ ದುಡ್ಡಿಲ್ಲ ಅಂತ ಅಂತ ನನಗನ್ನಿಸುತ್ತೆ. ಹೀಗಾಗಿ ನನಗೆ ತುಂಬ ಅದರಿಂದನೂ ನನಗೆ ನೋವಿದೆ. ಈ ಕಲಾವಿದರ ಜೀವನ ಅಂದರೆ ಪ್ರೇಕ್ಷಕರೆಲ್ಲರೂ ನಾಟಕ ನೋಡಿ ನಮಗೆ ಸಹಾಯ ಮಾಡಿದ್ರೇ ನಮ್ಮ ಬದುಕಕ್ಕೆ ಸಾಧ್ಯ. ಸರ್ಕಾರದಿಂದ ಕೊಡುವಂಥ ಅನುದಾನ ಸಂಸ್ಥೆಗೆ ಸಾಲಲ್ಲ. ಅದಕ್ಕೋಸ್ಕರವಾಗಿ ಏನು ಸರ್ಕಾರದಿಂದ ಕೊಡಬೇಕಾದ್ರೆ ಏಳು ಎಂಟು ಲಕ್ಷ ರೂಪಾಯಿ ಪ್ರತಿ ವರ್ಷ ಅಷ್ಟು ಕೊಡ್ತಾರೆ. ಒಂದು ಕ್ಯಾಂಪ್ ಕಿತ್ತು ಹಾಕಬೇಕಾದ್ರೆ ಕನಿಷ್ಠ ನಮಗೆ ಮೂ ಎರಡು ಮೂರು ಲಕ್ಷ ಬೇಕಾಗುತ್ತೆ. ಕನಿಷ್ಠ ನಾವು ಜಾತ್ರೆ ಕಂಟಿನ್ಯೂ ಒಂದು ವರ್ಷ ಕ್ಯಾಂಪ್ ಮಾಡ್ಬೇಕಂದ್ರೆ ನಾಲ್ಕೈದು ಕ್ಯಾಂಪ್ ಮಾಡಬೇಕಾಗತ್ತೆ ನಾವು. ಹೀಗಾಗಿ ನಮ್ಗೆ ಅನುದಾನವೂ ಸಾಲಲ್ಲ, ಪಬ್ಲಿಕ್ನು ಬರ್ತಾಯಿಲ್ಲ. ನಾವು ಹೆಂಗೆ ಜೀವನ ಮಾಡಬೇಕು ನಮಗೇನು ಅರ್ಥ ಆಗ್ತಾಯಿಲ್ಲ. ಅದಕ್ಕೆ ದಯವಿಟ್ಟು ನಾಳೆ ಒಂದು ದಿವಸ ಆದರೂ ಬಂದು ಪ್ರೋತ್ಸಾಹಿಸಬೇಕು ಎಂದು ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ. ನಾನು ಬಾಗಲಕೋಟೆ ಜಿಲ್ಲೆಯವಳು, ಪ್ರೇಮಾ ಗುಳೇದಗುಡ್ಡ ಅಂತ. ನನಗೆ ರಾಜ್ಯ ಪ್ರಶಸ್ತಿ, ರಾಣಿ ಚೆನ್ನಮ್ಮ ಪ್ರಶಸ್ತಿ, ನಾಟಕ ಅಕಾಡೆಮಿ ಮೆಂಬರು, ಗುಬ್ಬಿ ವೀರಣ್ಣ ಆಯ್ಕೆ ಸಮಿತಿ ಸದಸ್ಯಳು, ಅಲ್ಲದೆ ಕನ್ನಡ ಸಾಹಿತ್ಯ ದತ್ತಿ ಉಪನ್ಯಾಸಕಳು, ಬಾಪೂಜಿ ಬಾಪುಲೆ ಪ್ರಶಸ್ತಿ, ಬಳ್ಳಾರಿ ಜಿಲ್ಲೆಯಿಂದ ರಾಘವ ರಾಜ್ಯ ಕಲಾ ಪ್ರಶಸ್ತಿ, ಅಲ್ಲದೆ ನನ್ನ ಬಾಗಲಕೋಟೆ ಜಿಲ್ಲೆ ಕುಮಾರಸ್ವಾಮಿ ಹಾಸ್ಪಿಟ್ಲ್ ಇದೆಯಲ್ಲ, ಆ ಎರಡು ಕಣ್ಣನ್ನು ನಾನು ದಾನವಾಗಿ ಕೊಟ್ಟಿದ್ದೇನೆ. ಇದ್ದೊಬ್ಬ ಮಗನನ್ನು ಕಳ್ಕೊಂಡಿದ್ದೇನೆ, ಮಗಳ ಮದುವೆ ಮಾಡಿಕೊಟ್ಟಿದ್ದೇನೆ. ಯಜಮಾನರು ತೀರ್ಕೊಂಡಿದ್ದಾರೆ, ಇಪ್ಪತ್ನಾಲ್ಕು ವರ್ಷದ ಮಗನೂ ತೀರ್ಕೊಂಡಿದ್ದಾನೆ. ಮಹಿಳೆಯಾಗಿ ನನ್ನ ಮೇಲೆ ಅನುಕಂಪ ಇಟ್ಟು ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು ದಯವಿಟ್ಟು ನಾಳೆ ಒಂದು ನಡೆಯಲಿರುವ ನಾಟಕಕ್ಕೆ ಪ್ರೋತ್ಸಾಹ ಕೊಡಬೇಕಂತ ನಾನು ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಿದ್ದೇನೆ. ಧನ್ಯವಾದಗಳು. ಅದು ಅಲ್ಲದೆ ನಂಬರ್ ಒನ್ ಚಾನಲ್ ಸೈಯದ್ ಸರ್ಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಯಾಕಂತಂದರೆ ಅವರು ಪತ್ರಕರ್ತರಾದರೂ ಸಹಿತವಾಗಿ ಅವರ ಕಲಾವಿದರಿಗೆ ತುಂಬ ಪ್ರೋತ್ಸಾಹ ಕೊಡುವಂಥ ಅಭಿಮಾನ ಭಾಳ ಇದೆ. ಯಾಕಂತಂದರೆ ನಾನು ನಿನ್ನೆ ಹೋದಾಗ ಅವ್ರು ಭೇಟಿ ಆದಾಗ ಸಣ್ಣಲ್ಲಿ ಇವತ್ತು ನಾಟಕಕ್ಕೂ ನೋಡೋಕೆ ಬಂದು ನಮಗೆಲ್ಲ ಅದೇ ಚೆನ್ನಾಗಿ ನಾಟಕ ಆಡ್ತಿದ್ರ ಅಂತ ಹೇಳಿದರು. ಹಾಗಾಗಿ ತಾವು ಎಲ್ಲ ಬಂದು ನಮ್ಮ ಪ್ರೋತ್ಸಾಹಿಸ್ಬೇಕಂತ ತಮ್ಮಲ್ಲಿ ನಾನು ಕೇಳ್ಕೊತಿದ್ದೆ. ಜೈ ಹಿಂದ್, ಜೈ karnataka ಮಾತೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಆಶಾಪುರ ಕಂಪ್ನಿಯ ಕಲಾವಿದನಾದ ನಾನು ವಿಜಯ್ ಕುಮಾರ್ ಹೆಗಡೆ ಅಂತ ನನ್ನ ಹೆಸರು. ಈ ಊರಲ್ಲಿ ನಾಟಕ ಕೇವಲ ಎರಡೇ ಎರಡು ದಿನ ಇರುತ್ತೆ. ನಾಳೆ ಒಂದೇ ಒಂದಿನ, ಇವತ್ತೊಂದಿನ, ನಾಳೆ ಒಂದಿನ, ಎರಡೇ ದಿನ ಇರುತ್ತೆ. ಪ್ರತಿಯೊಬ್ಬರು ಕಲಾಭಿಮಾನಿಗಳು ಪ್ರತಿ ಸಲ ಬಂದು ಎಲ್ಲ ಕಲಾವಿದರು ಆಶೀರ್ವಾದ ಮಾಡಿ ಈ ನಿಮ್ಮ ಘಟಪ್ರಭಾದಿಂದ ಮತ್ತೊಂದು ಊರಿಗೆ ಬೀಳ್ಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಅದರಂತೆ ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ಕಲಾವಿದರ ಮಕ್ಕಳಿಗೆ ಒಂದು ಶಿಕ್ಷಣಕ್ಕೋಸ್ಕರ, ಅವ ಮಕ್ಕಳ ವಸತಿಗೋಸ್ಕರ ಸರ್ಕಾರದಿಂದ ಕಲಾವಿದರ ಮಕ್ಕಳಿಗೋಸ್ಕರನೇ ಒಂದು ಸ್ಕೂಲು ಅಥವಾ ಅಥವಾ ಒಂದು ವಸತಿ ಗೃಹ ಅಂತ ನಿರ್ಮಾಣ ಮಾಡಿ ಕಲಾವಿದರ ಮಕ್ಕಳಿಗೆ ಒಂದು ಓದೋಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕಲಾವಿದರ ಮಕ್ಕಳು ಯಾರೂ ಶಿಕ್ಷಣ ಮಾಡ್ತಾಯಿಲ್ಲ ಸರಿಯಾಗಿ. ಸರಿಯಾಗಿ ಶಿಕ್ಷಣ ಮಾಡೋಕ್ಕಾಗದೆ ಅಪ್ಪ ಹಾಕಿದ ಆಲದ ಮರ ಅಂತೇಳಿ ಎಲ್ಲರೂ ಏನೋ ಅಲ್ಪ ಸ್ವಲ್ಪ ಓದ್ತಾರೆ, ಕಲಾವಿದ್ರ ಕಡೆಯಿಂದ ಕಲ್ಸೋಕ್ಕಾಗೋದಿಲ್ಲ. ಆಗ ಕಲಾವಿದರು ಮತ್ತೆ ಕಂಪ್ನಿಗೆ ಬರ್ತಾರೆ, ಕಸ ಹೊಡಿತಾರೆ, ಚಟ ಕಲಿತಾರೆ, ಹಾಳಾಗ್ತಾರೆ. ಎಲ್ಲೋ ಒಬ್ಬ ಕಲಾವಿದರಾಗ್ತಾರೆ, ಎಲ್ಲೋ ಒಬ್ಬರು ನಟರಾಗ್ತಾರೆ, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬರ್ತಾರೆ, ಮುಂದೆ ಮತ್ತೊಂದು ಏನೋ ಹಾಳಾಗ್ತಾರೆ. ಅದಕ್ಕೋಸ್ಕರ ಅವ್ರಿಗೂ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನ ಕೊಟ್ಟು, ಅವ್ರಿಗೂ ಒಂದು ಅಧಿಕಾರಿ ಆಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು, ಅಥವಾ ಏನೇ ಒಂದು ಗೌರ್ಮೆಂಟ್ ಕೆಲಸ ಆಗಿರ್ಬೋದು, ಮತ್ತೊಂದು ಮಗದೊಂದು, ಅದು ಎಲ್ಲದರಲ್ಲೂ ಕಲಾವಿದ್ರ ಮಕ್ಕಳು ಇರಲಿ, ಆಸಕ್ತಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಕಲಾವಿದ್ರ ಮಕ್ಕಳಿಗೋಸ್ಕರ ಒಂದು ಉಚಿತ ಶಿಕ್ಷಣವನ್ನು ಮತ್ತು ಸರ್ಕಾರದಿಂದ ಆ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ಹೊರುವಂಥ ಕೆಲಸ ಸರ್ಕಾರ ಕಲಾವಿದರಿಗೆ ಒದಗಿಸ್ಕೊಡ್ಬೇಕು. ಅದು ನನ್ನೊಬ್ಬನ ಆಸೆ ಅಲ್ಲ, ಎಷ್ಟೋ ಬಡ ಕಲಾವಿದರ ಮಕ್ಕಳ ಗೋಳು ಮತ್ತು ಅವರ ವ್ಯಥೆ. ನಾನು ನೋಡಿರೋ ಪ್ರಕಾರ ನನ್ನ ತಮ್ಮಂದೇ, ನಾನೊಬ್ಬ ನನ್ನ ತಮ್ಮನ ಓದಿಸ್ಬೇಕು ಅಂತಂದ್ರೆ ಮನೆಯಲ್ಲಿ ಮೂರು ಜನ, ಇಬ್ಬರು ವಯಸ್ಸಾದ ಅಜ್ಜಿ, ನಮ್ಮ ತಾಯಿಯವರು, ನಮ್ಮ ತಮ್ಮ. ನನಗೆ ಕೊಡೋ ಆರು ಏಳ್ನೂರು ರೂಪಾಯಿ ಪೇಮೆಂಟಲ್ಲಿ ಮನೆ ನೋಡಿಕೊಂಡು, ತಮ್ಮನ ಶಿಕ್ಷಣ ನೋಡಿಕೊಂಡು, ನನ್ನನ್ನು ನೋಡಿಕೊಂಡು ಭಾಳ ಕಷ್ಟ ಆಗುತ್ತೆ. ಗೌರ್ಮೆಂಟಿಂದ ಸಹಾಯ ಅಂತ ಏನಾದರೂ ಬಂದರೆ ನಮ್ಮ ಮನೆಯೂ ನೋಡ್ಕೋಬೋದು, ನಮ್ಗೆ ಜೀವಂತ ಕಲೆಯನ್ನು ಉಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ಬೋದು. ಅದಕ್ಕೋಸ್ಕರ ಸರ್ಕಾರದಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಲಾವಿದರಿಗೆ ಹೆಲ್ಪ್ ಮಾಡೋದಕ್ಕೆ ಒಂದು ಮನಸ್ಸನ್ನು ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.